Hi, hello, very good afternoon. ನೀವು ನೋಡ್ತಾ ಇದ್ರಿ ನಿತ್ಯ ಸಂಜೀವಿನಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನಾನು ವಿದ್ಯಾ ಮಲ್ನಾಡ್. ವೀಕ್ಷಕರೇ, ಇವತ್ತಿನ ನಿತ್ಯ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಈ ಅಬ್ಡೋಮಿನ್ ಅಂದ್ರೆ ಉದರ, ಹೊಟ್ಟೆ ಭಾಗದಲ್ಲಿ ಕಂಡು ಬರುವಂತಹ ಸಮಸ್ಯೆಗಳು ಅಂದ್ರೆ ಏನು, ಹೇಗಿರುತ್ತೆ, ಯಾಕೆ ಅಂದ್ರೆ ಕಾರಣಗಳೇನು ಹೊಟ್ಟೆ ಭಾಗದಲ್ಲಿ ಸಮಸ್ಯೆಗಳು ಕಂಡು ಬರಕ್ಕೆ, ಜೊತೆಗೆ ಕರುಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಇದಕ್ಕೆ ಟ್ರೀಟ್ಮೆಂಟ್ ಹೇಗಿರುತ್ತೆ, ಈ IBD ಅಂತ ಕರೀತಾರೆ, ಅಂದ್ರೆ ಇನ್ಫಾರ್ಮೇಟರಿ ಬೋವಲ್ ಡಿಸೀಸ್ ಅಂತ. ಈ ಕಾಯಿಲೆ ಅಂದ್ರೆ ಏನು, ಯಾಕೆ ಬರುತ್ತೆ ಅಂತವ್ರಿಗೆ? ಸಾಮಾನ್ಯವಾಗಿ ನಾವೆಲ್ಲರೂ ದಿನಕ್ಕೆ 3 ಟೈಮ್ ಊಟ ಮಾಡಿದಾಗ ಕೆಲವೊಬ್ಬರಿಗೆ ಬೇಗ ಡೈಜೆಸ್ಟ್ ಆಗಿ ಬಾತ್ರೂಮ್ ಪದೇ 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 ಹೋಗ್ಬೇಕು ಅನ್ನಿಸ್ತಾ ಇರುತ್ತೆ. ಯಾಕೆ ಈ ರೀತಿಯ ಕೆಲವರಲ್ಲಿ ಸಮಸ್ಯೆ ಕಂಡು ಬರುತ್ತೆ, ಇದಕ್ಕೆ ಕಾರಣ ಮತ್ತು ಟ್ರೀಟ್ಮೆಂಟ್ ಏನು, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗೋಣ. ಜೊತೆಗೆ ಇದಕ್ಕೆ ರಿಲೇಟೆಡ್ ಆಗಿ ಏನಾದರೂ ಪ್ರಶ್ನೆಗಳು ನಿಮ್ಮಲ್ಲಿದ್ರೆ ಅಥವಾ ನೀವು ಆ ಸಮಸ್ಯೆಯಲ್ಲಿ ಒಂದು ತುರ್ತಾಗಿದೆ ಅಂದ್ರೆ ಒಂದು ಕಾರಣ ಸಮಸ್ಯೆನ ಅನುಭವಿಸ್ತಾ ಇದ್ರೆ ಖಂಡಿತವಾಗ್ಲೂ ಕಾರ್ಯಕ್ರಮಕ್ಕೆ ಕರೆ ಮಾಡಬಹುದು. ಡಾಕ್ಟರ್ ರಘು ಭೀಮ್ ಇವತ್ತು ನಮ್ಮ ಜೊತೆ ಇರ್ತಾರೆ, ಅವರು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೀನಿ ನಾನು. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಮೊದಲಿಗೆ ಈ IBD problem ಬಗ್ಗೆ ತುಂಬಾ ಕೇಳ್ತಾ ಇರ್ತೀವಿ, ಬಟ್ ನಮಗೆ ತೀರಾ ಇಂಟೆನ್ಸ್ ಆಗಿ ಗೊತ್ತಿಲ್ಲ ಏನಿದು, ಯಾಕಾಗುತ್ತೆ ಅಂತ. ಮೊದಲಿಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಸೊ ಇನ್ಫ್ಲಮೇಟರಿ ಬವಲ್ ಡಿಸೀಸ್ ಅಥವಾ IBD ಅಂತ ಹೇಳಿದ್ರೆ ನಮ್ಮ ಜೀರ್ಣಾಂಗ ವ್ಯೂಹಕ್ಕೆ ಬಾಧಿಸುವಂಥ ಒಂದು ಕಾಯಿಲೆ.
ಹ್ಮ್ ಹ್ಮ್
ಇದರಲ್ಲಿ ಬೇಸಿಕಲಿ ಇನ್ಫ್ಲಮೇಷನ್ ಇರುತ್ತೆ.
ಹ್ಮ್ ಹ್ಮ್
ಇನ್ಫ್ಲಮೇಷನ್ ಅಂತ ಹೇಳಿದ್ರೆ ಈಗ ನಮಗೆ ಇಲ್ಲಿ ಏನಾದ್ರು ಏಟು ಬಿದ್ದರೆ ಊದ್ಕೊಳ್ಳೋದು, ರೆಡ್ನೆಸ್ ಆಗೋದು ಅಂತ ಹೇಳಿದ್ರೆ ಅದನ್ನು ಇನ್ಫ್ಲಮೇಷನ್ ಅಂತ ಹೇಳ್ತೀವಿ.
ಹಾ,
ಈ ಪ್ರಾಬ್ಲಮ್ ಕರಳಲ್ಲಿರುತ್ತೆ.
ಓಕೆ.
ಹಾಗಾಗಿ ಅದರಲ್ಲಿ ಊತ ಇರುವಂಥದ್ದು, ಅಲ್ಸರ್ಸ್ ಆಗುವಂಥದ್ದು, ಬ್ಲೀಡಿಂಗ್ ಆಗುವಂಥದ್ದು, ಕರಳುಗಳು ನ್ಯಾರೋ ಆಗುವಂಥದ್ದು, ಈ ಥರ ಅಂತ ಪ್ರಾಬ್ಲಮ್ ಬರ್ತದೆ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಎರಡು ಸಬ್ ಟೈಪ್ಸ್ ಇದೆ, ಕ್ರೋನ್ಸ್ ಡಿಸೀಸ್ ಮತ್ತು ಅಲ್ಸರೇಟಿವ್ ಕೊಲೈಟಿಸ್ ಅಂತ.
ಹ್ಮ್ ಹ್ಮ್
ಕ್ರೋನ್ಸ್ ಡಿಸೀಸ್ ಅಂದರೆ ನಮ್ಮ ಬಾಯಿಂದ ಏನಸ್ವರೆಗೆ ಯಾವುದೇ ಭಾಗನ ಅಫೆಕ್ಟ್ ಮಾಡುವಂಥ ಒಂದು ಕಾಯಿಲೆ.
ಓಕೆ.
ಅನ್ನನಾಳ ಇರ್ಬೋದು, ಜಠರ ಇರ್ಬೋದು, ಚಿಕ್ಕ ಕರಳು ಇರ್ಬೋದು, ದೊಡ್ಡ ಕರಳು ಇರ್ಬೋದು. ಅಲ್ಸರೇಟಿವ್ ಕೊಲೈಟಿಸ್ ಅಂದರೆ ದೊಡ್ಡ ಕರಳನ್ನ ಮಾತ್ರ ಎಫೆಕ್ಟ್ ಮಾಡುವಂಥ ಒಂದು ಕಾಯಿಲೆ.
ಹ್ಮ್
ಸೊ ಇವೆರಡನ್ನು ಬ್ರಾಡ್ ಆಗಿ ನಾವು ಇನ್ಫ್ಲಮೇಟರಿ ಬವಲ್ ಡಿಸೀಸ್ ಅಂತ ಹೇಳ್ತೀವಿ, IBD.
ಹ್ಮ್ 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 IBD ಅಂದ್ರೆ ಇದು ಅಂದ್ರೆ ಹೊಟ್ಟೆ ಭಾಗ ಮತ್ತು ಕರುಳು ಎರಡಕ್ಕೂ ರಿಲೇಟೆಡ್ ಆಗಿ ಬರೋ ಸಮಸ್ಯೆನಾ ಡಾಕ್ಟರ್ ಇದು?
ಹೌದು ಹೌದು.
ಓಕೆ, ಯಾಕೆ ಬರುತ್ತೆ ಡಾಕ್ಟರ್?
ಸೊ ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಬೇಸಿಕಲಿ ಇದಕ್ಕೆ ಇದೇ ನಿರ್ದಿಷ್ಟವಾದ ಕಾರಣ ಅಂತ ಇಲ್ಲ.
ಕಾರಣ ಅಂತಿಲ್ಲ. ಹ್ಮ್ ಹ್ಮ್
ಬಟ್ ಒಂದು ಮೂರು ಆಸ್ಪೆಕ್ಟ್ಸ್ ನಾವು ಯಾವಾಗಲೂ ಹೇಳ್ತೀವಿ. ಅಂದರೆ ನಾವು ಕೆಲವು ರಿಸರ್ಚ್ ಪ್ರಕಾರ ಹೇಳಬೇಕಂತ ಹೇಳಿದ್ರೆ ಮೂರು ಆಸ್ಪೆಕ್ಟ್ಸ್.
ಓಕೆ,
ಒಂದು ನಮ್ಮ ಎನ್ವಿರಾನ್ಮೆಂಟಲ್ಲಿ ಡಯಟ್ ಸೇರುತ್ತೆ, ನಾವು ಇರುವಂಥ ವಾತಾವರಣ ಸೇರುತ್ತೆ, ನಮ್ಮ ಕರಳು ಒಳಗಡೆನೇ ಎನ್ವಿರಾನ್ಮೆಂಟ್ ಇರುತ್ತೆ. ಅಂದರೆ ಮೈಕ್ರೋಬಯೋಟಾ ಅಂತ ಹೇಳ್ತೀವಿ. ಅಂದರೆ ನಮ್ಮ ಕರಳಲ್ಲಿ ನೀವು ಕೇಳಿರ್ಬೋದು, ಗುಡ್ ಬ್ಯಾಕ್ಟೀರಿಯಾ ಬ್ಯಾಡ್ ಬ್ಯಾಕ್ಟೀರಿಯಾ ಅನ್ನೋ ಥರ.
ಹೌದು ಹೌದು.
ಆ ಥರದ್ದು ಮೈಕ್ರೋಬಯೋಟಾ ಅಂತ ಒಂದು ಪ್ಯಾಟರ್ನ್ ಇರುತ್ತೆ ಎಲ್ಲರಿಗೂ ಇಂಟೆಸ್ಟೈನ್ಸ್ ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏರುಪೇರು, ಅದನ್ನು ಡಿಸ್ಬಯೋಸಿಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏರುಪೇರು ಆಗೋದ್ರಿಂದ ಆ ಸಸೆಪ್ಟಬಲ್ ಇರುವಂಥ ಜನ, ಅಂದರೆ ಜೆನೆಟಿಕಲಿ ಸಸೆಪ್ಟಬಲ್ ಇರುವಂಥ ಜನ, ಸೆಕೆಂಡ್ ಆಸ್ಪೆಕ್ಟ್ ಬಂದು ಜೆನೆಟಿಕ್ಸ್, ಅಂಥವ್ರಿಗೆ ಈ ಚೇಂಜಸ್ ಬರ್ತದೆ.
ಹ್ಮ್
ಚೇಂಜಸ್ ಅಂದರೆ ಥರ್ಡ್ ಪಾಯಿಂಟ್ ಏನಂದರೆ ಇಮ್ಯುನಿಟಿಯಲ್ಲಿ ಚೇಂಜಸ್.
ಹ್ಮ್
ಈಗ ನಮಗೆ ಆ್ಯಕ್ಚುಲಿ ಸೆಕ್ಯೂರಿಟಿ ಕೊಡಬೇಕಾಗಿರುವಂಥ ನಮ್ಮ ಇಮ್ಯುನಿಟಿ ನಮ್ಮ ಕರಳಿನ ಮೇಲೇ ಆ್ಯಕ್ಟ್ ಮಾಡಿದಾಗ ಅದನ್ನು ಡ್ಯಾಮೇಜಸ್ ಮಾಡ್ತಾ ಬರ್ತದೆ ಕರಳಲ್ಲಿ.
ಹಾ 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 ಓಕೆ
ಆವಾಗ ಅದನ್ನು ಇನ್ಫ್ಲಮೇಟರಿ ಬೌಲ್ ಡಿಸೀಸ್ ಅಂತ ಹೇಳಿ.
ಓಕೆ, ಎಂಥವರಲ್ಲಿ ಈ ಸಮಸ್ಯೆ ಕಂಡು ಬರುತ್ತೆ ಡಾಕ್ಟರ್, ಯಾರಲ್ಲಿ ಅಂತ?
ಈಗ ಒಂದು 30 ವರ್ಷದ ಹಿಂದೆ ನೋಡಿದ್ರೆ ನಮ್ಗೆ ಆ್ಯಕ್ಚುಲಿ ಇಂಡಿಯಾದಲ್ಲಿ ಈ ಕಾಯಿಲೆ ಇದೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗಬೇಕಿತ್ತು.
ಓಕೆ, ಇರ್ಲೇ ಇಲ್ಲ ಅಂತ.
ಇರಲಿಲ್ಲ. ಆಲ್ಮೋಸ್ಟ್ ಕಂಡುಹಿಡಿದ್ರೆ ಆಶ್ಚರ್ಯ ಪಡಬೇಕಾಗ್ತಿತ್ತು.
ಹಾ ಹಾ ಹಾ
But over the last 30 years ಇಂಡಿಯಾದಲ್ಲಿ ಸಾಕಷ್ಟು ಕ್ರಮೇಣ ಪ್ರಮಾಣವಾಗಿ ಇದು ಇನ್ಫ್ಲಮೇಟರಿ ಬೌಲ್ ಡಿಸೀಸ್ ಜಾಸ್ತಿ ಆಗ್ತಾನೆ ಬರ್ತದೆ. ಇದು ಜನರಲಿ ಯಂಗ್ ಏಜ್ ಪೀಪಲ್, ಅಂದರೆ 15 to 35 years ಏಜಲ್ಲಿ ಅಫೆಕ್ಟ್ ಆಗ್ಬೋದು. ಬಟ್ ಹಂಗಂತ ಮಕ್ಕಳಲ್ಲೂ ಜಾಸ್ತಿ ಆಗ್ತಾಯಿದೆ. ಇನ್ಫ್ಯಾಕ್ಟ್ ತುಂಬ ಅರ್ಲಿ ಏಜ್ ಮಕ್ಕಳು, ನಿಯೋನೇಟ್ಸ್ ಅಂತ ಹೇಳ್ತೀವಿ, ಅವರಲ್ಲೂ ಇನ್ಫ್ಲಮೇಟರಿ ಬೌಲ್ ಡಿಸೀಸ್ ಆಗ್ಬೋದು. ಅಥವಾ ಕೆಲವು ಟೈಮ್ 60 to 70 years ಆ ಏಜಲ್ಲಿ ಕೂಡ ಕೆಲವು ಟೈಮ್ ಫಸ್ಟ್ ಟೈಮ್ ಕಾಣಿಸ್ಕೋಬೋದು.
ಓಕೆ, ಈ IBD ಅನ್ನೋ ಸಮಸ್ಯೆ ಒಬ್ಬನಿಗಿದೆ ಅಂತ ಕಂಡುಹಿಡಿಯೋಕೆ ಕೆಲವೊಂದು ಸಿಂಪ್ಟಮ್ಸ್, ಎಕ್ಸಾಂಪಲ್ ನನಗೆ ಜ್ವರ ಬರೋಕ್ಕಿಂತ ಮುಂಚೆ ನನ್ನ ಮೂಗು ನೆಗಡಿ ಆಗೋದು, ಕೆಮ್ಮು ಬರೋದು, ಓಕೆ ಜ್ವರ ಬರುತ್ತೆ ಅಂತ ಹೋಗ್ತೀವಿ, ಈ ರೀತಿ ಸಿಂಪ್ಟಮ್ಸ್ ನೋಡ್ತೀವಿ. ಇದ್ರಲ್ಲಿ ಯಾವ ರೀತಿ ಸಿಂಪ್ಟಮ್ಸ್ ಕಂಡುಕೊಂಡು ಡಾಕ್ಟರ್ ಹತ್ರ ಹೋಗ್ಬೇಕು ಪೇಷಂಟ್ ಅಂತ?
ಸೊ ಈ ಕ್ರಾನ್ಸ್ ಡಿಸೀಸ್ ಆಗಿ major most of the time involve ಆಗೋದು ಚಿಕ್ಕ ಕರಳು ದೊಡ್ಡ ಕರಳು ಜಾಯಿನ್ ಆಗೋಂಥ ಜಾಗ. ಸೊ ಈ ಜಾಗ ಇನ್ವಾಲ್ವ್ ಆದಾಗ ಪೇಯ್ನ್, ಹೊಟ್ಟೆಯಲ್ಲಿ ನೋವು ಬರುವಂಥದ್ದು, ಲೂಸ್ ಮೋಷನ್ ಆಗುವಂಥದ್ದು ಬರ್ಬೋದು.
ಹಾ ಹಾ ಹ್ಮ್ ಹ್ಮ್
ಕೆಲವರಿಗೆ ಅದು ನ್ಯಾರೋ ತುಂಬ ಆದರೆ ಹೊಟ್ಟೆ ಊದ್ಕೊಳ್ಳೋದು, ವಾಮಿಟಿಂಗ್ ಆಗೋದು, ಹೊಟ್ಟೆ ಗುಡುಗುಡು ಸೌಂಡ್ ಆಗೋದು, ಈ ಥರ ಆಗ್ಬೋದು.
ಹ್ಮ್ ಹ್ಮ್
ಸೊ ಕ್ರಾನ್ಸ್ ಡಿಸೀಸ್ಗೆ ಡಯೇರಿಯಾ, ಬೇದಿ ಆಗುವಂಥದ್ದು, ಹೊಟ್ಟೆ ನೋವು, ವಾಮಿಟು.
ಹ್ಮ್
ಇನ್ನು ಕೆಲವು ಟೈಮ್ ಏನಂದರೆ ವೆಯ್ಟ್ ಲಾಸ್ ಆಗುವಂಥದ್ದು, ಬ್ಲಡ್ ಕಮ್ಮಿ ಆಗುವಂಥದ್ದು, ಈ ಥರ ಅಂತ ಪ್ರಾಬ್ಲಮ್ ಬರ್ಬೋದು.
ಹ್ಮ್ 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 ಹ್ಮ್
ಅಲ್ಸರೇಟಿವ್ ಕೊಲೈಟಿಸಲ್ಲಿ ಬ್ಲೀಡಿಂಗ್, ರೆಕ್ಟಲ್ ಬ್ಲೀಡಿಂಗ್ ಅಂತ ಹೇಳ್ತೀವಿ. ಅಂದರೆ ಮೋಷನ್ ಜೊತೆ ಬ್ಲಡ್ ಮಿಕ್ಸ್ ಆಗಿ ಬರುವಂಥದ್ದು, ಪದೇ ಪದೇ ಮೋಷನ್ ಹೋಗುವಂಥದ್ದು, ಅರ್ಜೆಂಟ್ ಆಗುವಂಥದ್ದು, ಬಟ್ಟೆಯಲ್ಲಿ ಕೆಲವು ಟೈಮ್ ಮೋಷನ್ಸ್ ಹೋಗುವಂಥದ್ದು, ಈ ಥರ ಬರ್ಬೋದು.
ಹ್ಮ್ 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 ಹ್ಮ್
ಇವೆರಡೂ ಕಾಯಿಲೆನಲ್ಲಿ ಕರುಳಿನ ಅಲ್ದಲೇ ಕೆಲವು ಬೇರೆ ಆರ್ಗನ್ಸ್ನ ಎಫೆಕ್ಟ್ ಮಾಡುತ್ತೆ ಇದು. ಅಂದರೆ ಫಾರ್ ಎಕ್ಸಾಂಪಲ್ ಜಾಯಿಂಟ್ ಪೇನ್ಸ್ ಬರುವಂಥದ್ದು, ಕಣ್ಣಿಗೆ ಪ್ರಾಬ್ಲಮ್, ಯುವಿಐಟಿಸ್ ಅಂತ ಹೇಳ್ತೀವಿ, ಆ ಥರ ಬರುವಂಥದ್ದು, ಸ್ಕಿನ್ನಲ್ಲಿ ಪ್ರಾಬ್ಲಮ್ ಬರ್ಬೋದು.
ಹ್ಮ್ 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 ಹ್ಮ್
ಸೊ ಎಕ್ಸ್ಟ್ರಾ ಇಂಟೆಸ್ಟೈನ್ ಮ್ಯಾನಿಫೆಸ್ಟೇಷನ್ಸ್ ಜೊತೆಗೆ ಲಿವರ್ಗೂ ತೊಂದರೆ ಕೊಡ್ಬೋದು.
ಹ್ಮ್
ಸೊ ಎಕ್ಸ್ಟ್ರಾ ಇಂಟೆಸ್ಟೈನ್ ಮ್ಯಾನಿಫೆಸ್ಟೇಷನ್ಸು ಇರ್ಬೋದು, ಕರುಳಿನ ಸಂಬಂಧಪಟ್ಟಂಥ ಸಿಮ್ಟಮ್ಸು ಇರ್ಬೋದು. ಇಲ್ಲಿ ಯಾವುದೇ ಥರ ಸಿಮ್ಟಮ್ಸ್ ಇದ್ದಾಗ ತೋರಿಸ್ಕೊಂಡು ಅದನ್ನು ಡಯಾಗ್ನೋಸ್ ಮಾಡ್ಕೊಳ್ಳೋದು ಒಳ್ಳೆಯದು.
ಓಕೆ, ನೀವು ಹೇಳಿದ್ರಿ ಪದೇ ಪದೇ ಮೋಷನಿಗೆ ಹೋಗ್ಬೇಕು ಅನ್ಸುವಂಥದ್ದು, ಬೇದಿ ಆಗುತ್ತೆ, ಈ ರೀತಿ ಸಿಂಪ್ಟಮ್. ಅಂದ್ರೆ ಇದೆಲ್ಲವೂ ಸಾಮಾನ್ಯವಾಗಿ ಏನಾದ್ರೂ ಊಟ ತಿಂದಿದ್ದು ಸರಿಯಾಗಿಲ್ಲ ಅಂದ್ರೆ ನಮ್ಗೆ ಲೂಸ್ ಮೋಷನ್ ಆಗಿರುವಂಥದ್ದನ್ನ ಕೇಳಿರ್ತೀವಿ ನಾವು. ಎಷ್ಟು ದಿನದಿಂದ ನೋಡ್ಕೊಂಡು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ನಾವು?
ಕರೆಕ್ಟ್, ಭಾಳ ಒಳ್ಳೆ ಪ್ರಶ್ನೆ. ಆ್ಯಕ್ಚುಲಿ ನಮ್ಮ ಅಕ್ಯೂಟ್ ಡಯೇರಿಯಾ ನೀವು ಹೇಳ್ದಂಗೆ ಸುಮ್ಮನೆ ಜಸ್ಟ್ ಒಂದು 2 ದಿವಸ 3 ದಿವಸ ಡಯೇರಿಯಾ ಆದರೆ ಅದು ಒಂದು ಬೇರೆ.
ಹಾ ಹಾ
ಬಟ್ ಯಾವಾಗ ಡಯೇರಿಯಾ ತುಂಬ ದಿವಸ ಪರ್ಸಿಸ್ಟ್ ಆಗುತ್ತೆ, 14 ಡೇಸ್ಗಿಂತ ಮೇಲೆ ಅಥವಾ ಒಂದು ತಿಂಗಳಿಂದ ಮೇಲೆ ಇದೆ, ಅಥವಾ ತುಂಬ ಇದೆಲ್ಲ ದೀರ್ಘಕಾಲ ಅಂತ ಪ್ರಾಬ್ಲಮ್, ಒಂದು ದಿವಸ 2 ದಿವಸ ಇರೋಂಥ ಪ್ರಾಬ್ಲಮ್ ಅಲ್ಲ, ಸುಮಾರು ತಿಂಗಳಿಂದ ಅಥವಾ ಸುಮಾರು ವಾರಗಳಿಂದ ಅವರಿಗೆ ಪ್ರಾಬ್ಲಮ್ ಇದೆ ಅಂದರೆ ಅಂಥವ್ರಲ್ಲಿ ನಾವು ಸಸ್ಪೆಕ್ಟ್ ಮಾಡಬೇಕಾಗುತ್ತೆ, ಡಯಾಗ್ನೋಸಿಸ್ಗೆ ಟ್ರೈ ಮಾಡಬೇಕಾಗುತ್ತೆ, ಇನ್ವೆಸ್ಟಿಗೇಷನ್ಸ್ ಮಾಡಬೇಕಾಗುತ್ತೆ.
ಹ್ಮ್ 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 ಓಕೆ, ಕೆಲವೊಂದು ಸಮಸ್ಯೆಗಳು ನೀವು ಹೇಳ್ದಂತೆ ಇದು ಮುಂಚೆ ಇರಲೇ ಇಲ್ಲ, ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ ಅಂತ.
ಹ್ಞೂ
ನಾವು ಎಕ್ಸಾಂಪಲ್ ಈ BP sugar ಅಂತ ನೋಡಿದಾಗ ಪೇರೆಂಟ್ಸ್ ಇದ್ರೆ ಮಕ್ಳಿಗೆ ಬರೋ ಚಾನ್ಸಸ್ ಅಂತೀವಿ.
ಹ್ಞೂ
ಬಹುಶಃ ಇದೇನ್ ಹಾಗಿಲ್ಲ ಅಂತ ಕಾಣುತ್ತಲ್ವಾ ಡಾಕ್ಟರ್? ಇದು ನಮ್ ಡಯಟ್ ಮೇಲೆ ಅಂತ.
ಜೆನೆಟಿಕಲಿ ಇದ್ದು ಅಂದರೆ ಜೆನೆಟಿಕಲಿ ಸ್ವಲ್ಪ ಮಟ್ಟಿಗೆ ರಿಸ್ಕ್. ಇವಾಗ ಯಾರಾದರೂ ಪೇರೆಂಟ್ಸಲ್ಲಿದ್ದು ಮಕ್ಕಳಲ್ಲಿ ರಿಸ್ಕ್ ಇರ್ಬೋದಾ ಅಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗೆ ನಾರ್ಮಲ್ ಪರ್ಸನ್ಗಿಂತ ಚಾನ್ಸಸ್ ಜಾಸ್ತಿ, because genetic susceptibility ಒಂದಿದೆ.
ಚಾನ್ಸಸ್ ಇದೆ ಅಂತ. ಹಾ ಹಾ
ಅಥವಾ ಪೇರೆಂಟ್ಸ್ ಇಬ್ರಿಗೂ ಇದ್ದರೆ ಮಕ್ಕಳಲ್ಲಿ ಬರೋ ಚಾನ್ಸಸ್ ಜಾಸ್ತಿ ಇರ್ಬೋದು.
ಹಾ ಹಾ ಓಕೆ ಓಕೆ
ಸೊ ಚಾನ್ಸಸ್ ಇದೆ, ಬಟ್ ತೀರಾ ಜಾಸ್ತಿ ಏನಲ್ಲ.
ಹಾ ಹಾ
ಸೊ ಹಂಗಂತ ನಾವು ಈಗ ಯಾರಿಗಾದ್ರು ಕಾಯಿಲೆ ಇನ್ಫ್ಲಮೇಟರಿ ಬೌಲ್ ಡಿಸೀಸ್ ಅಂದರೆ ಅವ್ರು ಮದುವೆ ಆಗಬಾರ್ದು, ಮಕ್ಕಳಾಗಬಾರ್ದು, ಆ ಥರ ಏನಿಲ್ಲ.
ಹಾ ಹಾ
ಚಾನ್ಸಸ್ ಒಂದು ಸ್ವಲ್ಪ ಜಾಸ್ತಿ ಇದೆ, ಬಟ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಸರಿ ಹೋಗ್ಬೋದು.
ಟ್ರೀಟ್ಮೆಂಟ್ ತಗೊಂಡ್ರೆ ಸರಿ ಆಗತ್ತೆ ಅಂತ. ಓಕೆ ಡಾಕ್ಟರ್, ಈಗ ಗುಣಲಕ್ಷಣಗಳು ನಾವು ಸಾಮಾನ್ಯ ನೀವು ಹೇಳಿದ್ರಿ ಪದೇ ಪದೇ ಮೋಷನ್ಗೆ ಹೋಗ್ಬೇಕಾಗತ್ತೆ ಅಂತ, ಅದು ಒಂದೇ ಗುಣಲಕ್ಷಣನ ಬಿಟ್ಟು ಬೇರೆ ಏನಾದ್ರೂ ನಮ್ಗೆ ಎಚ್ಚರಿಕೆ ಕೊಡುತ್ತಾ?
ಹೊಟ್ಟೆ ನೋವು ಬರ್ಬೋದು, ವಾಮಿಟ್ ಆಗ್ಬೋದು, ವೆಯ್ಟ್ ಲಾಸ್ ಆಗಿರ್ಬೋದು.
ಪದೇ ಪದೇ. ಹಾ ಹಾ
ಹೌದು, ಪದೇ ಪದೇ ಹೊಟ್ಟೆ ನೋವು ಬರ್ಬೋದು, ವೆಯ್ಟ್ ಲಾಸ್ ಆಗ್ತಾ ಇರ್ತಾರೆ.
ಹಾ
ತುಂಬ ಜನ ಬರೀ ಅನಿಮಿಯಾ ಇರ್ತದೆ, ಬ್ಲಡ್ ಕಮ್ಮಿ ಇರ್ತದೆ, ಚೆಕ್ ಮಾಡಾದ್ಮೇಲೆ ಗೊತ್ತಾಗ್ತದೆ ಈ ಥರ ಕರಳಿನ ತೊಂದರೆ ಇದೆ ಅಂತ. ಮಕ್ಕಳಲ್ಲಿ ಇನ್ನೊಂದೇನೆಂದರೆ ಗ್ರೋತ್, ಬೆಳವಣಿಗೆ, ಅದು ಇಂಪಾರ್ಟೆಂಟ್ ಏನಂದರೆ ಗ್ರೋತ್ ಆಗೋದಿಲ್ಲ ಮಕ್ಕಳು.
ಹಾ ಹಾ
ಸೊ ಗ್ರೋತ್ ಕಮ್ಮಿ, ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ.
ಸರಿಯಾದ ಬೆಳವಣಿಗೆ ಇರಲ್ಲ ಮಕ್ಕಳಲ್ಲಿ ಅಂತ.
ಸೊ ಅಂಥವರಲ್ಲೂ ಕೂಡ ಚೆಕ್ ಮಾಡಬೇಕಾಗುತ್ತೆ.
ಓಕೆ ಡಾಕ್ಟರ್, ಇದ್ರ ಜೊತೆಗೆ ನಾನು ಟ್ರೀಟ್ಮೆಂಟ್ ಬಗ್ಗೆ ಕೇಳ್ತೀನಿ. ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ.
ಓಕೆ,
ರೇಣುಕಾ ಅಂತ ಬೆಂಗಳೂರಿನಿಂದ. ನಮಸ್ತೆ ಮಾ.
ನಮಸ್ತೆ.
ತಮ್ಮ ಪ್ರಶ್ನೆ ಕೇಳಿ ಮಾ, ಡಾಕ್ಟರ್ ಇದ್ದಾರೆ.
ಹಾಂ,
ಟಿವಿ ವಾಲ್ಯೂಮ್ ನ ಮ್ಯೂಟ್ ಮಾಡಿ ಮಾತನಾಡ್ಬೇಕು ರೇಣುಕಾ ಅವರೆಲ್ಲ, ಕಾಲ್ ಕಟ್ ಆಗುತ್ತೆ.
ನಮಸ್ತೆ. ಹಾಂ,
ಮಾತಾಡಿ.
ಹಲೋ ಸರ್.
ಹಾಂ ಹೇಳಿ ಮಾ,
ಹಾಂ ಹಾಂ, ಹಲೋ.
ಹೇಳಿ ಹೇಳಿ, ಕೇಳ್ತದೆ ಹೇಳಿ.
ಹೊಟ್ಟೆ ಉರಿ ಸರ್, ತುಂಬ ಹೊಟ್ಟೆ ಉರಿ.
ಹ್ಞೂ,
ಒಂಥರ ಹೊಟ್ಟೆ ಕೈ ಮಳಸ್ದಂಗೆ ಮಳಸ್ದಂಗೆ ತುಂಬ ಹೊಟ್ಟೆ ಉರಿ. ಎಲ್ಲೆಲ್ಲೋ ತೋರ್ದೋ, ಕಡಿಮೆನೇ ಆಗಲಿಲ್ಲ.
ಯಾವಾಗಿಂದನಮ್ಮ? ಯಾವಾಗಿಂದ?
ಸುಮಾರು ದಿವಸದಿಂದ ತೋರಿಸ್ತಾ, ಪಾರ್ಥ ಸಾರಥಿ ಅಂತ ಅಲ್ಲಿ ಬೆಂಗಳೂರಲ್ಲೂ ತೋರ್ದೋ, ಮಂಡ್ಯದಲ್ಲಿ ನಂದೀಶ್ ಡಾಕ್ಟ್ರು ಅವ್ರಿಗೂ ಎಂಡೋಸ್ಕೋಪಿನೆಲ್ಲ 3 ಸಾರಿ ಮಾಡಿಸ್ದೋ ಸರ್.
ಹ್ಞೂ, ಸುಮಾರು ವರ್ಷಗಳಿಂದ ಪ್ರಾಬ್ಲಮ್ ಇದ್ದರೆ ಅಮ್ಮ, ಇದನ್ನು ಏನೇ ಕಾಯಿಲೆ ಟೆಸ್ಟ್ಗಳು ನೀವು ಹೇಳ್ದಂಗೆ ಆಲ್ರೆಡಿ ಡಾಕ್ಟ್ರಿಗೆ ತೋರಿಸಿದ್ರಿ, ಸಾಕಷ್ಟು ಟೆಸ್ಟ್ಗಳು ಆಗಿದೆ, ಏನೂ ಕಾರಣ ಕಂಡಿಲ್ಲ ಅಂತ ಹೇಳಿದ್ರೆ ಕೆಲವು ಟೈಮು ಫಂಕ್ಷನಲ್ ಬೌಲ್ ಡಿಸೀಸ್ ಅಥವಾ IBS ಅಂತ, ಅದು ಬೇರೆ, ಇದು IBD ಬೇರೆ, IBS ಅಂತ ಬರುತ್ತೆ, ಫಂಕ್ಷನಲ್ ಬೌಲ್ ಡಿಸೀಸ್ ಅಂತ. ಅದ್ರ ಪ್ರಕಾರವಾಗಿ ನೋಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ಬೋದು. ಸೊ ಅದ್ರ ಪ್ರಕಾರವಾಗಿ ಥಿಂಕ್ ಮಾಡಬೇಕಾಗ್ತದೆ.
ವೆಲ್, thank you ಮಾ ಕರೆ ಮಾಡೋದಕ್ಕೆ. ಡಾಕ್ಟರ್, ಇದೀಗ ಇವ್ರು ಗ್ಯಾಸ್ಟ್ರಿಕ್ ಬಗ್ಗೆ ಕೇಳ್ತಾ ಇದ್ರು, ಅದು ಕೂಡ ಇದೇ ರಿಲೇಟೆಡ್ ಸಮಸ್ಯೆನಾ ಡಾಕ್ಟರ್?
ಹ್ಞೂ, ಇಲ್ಲ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ.
ಹಾ ಹಾ
ಅಂದರೆ ಕ್ರಾನ್ಸ್ ಡಿಸೀಸಲ್ಲಿ ಭಾಳ ರೇರಾಗಿ ಸ್ಟೊಮಕ್ನ ಎಫೆಕ್ಟ್ ಮಾಡ್ಬೋದು.
ಹಾ ಹಾ ಹಾ
ಬಟ್ ನಮ್ಮ ಇದರಲ್ಲಿ ಏನಂದರೆ ಎಲ್ಲದಕ್ಕೂ ಒಂದು ಗ್ಯಾಸ್ಟ್ರಿಕ್ ಅಂದರೆ ಒಂದೇ ಗ್ರೂಪಾಗಿ ತೊಗೊಂಡ್ಬಿಡ್ತಾರೆ, ಆ ಥರ ಇಲ್ಲ.
ಹಾ ಹಾ ಹೌದು. ಹ್ಮ್
ಎಷ್ಟೊಂದು ಕಾಯಿಲೆಗಳು ಹೊಟ್ಟೆ ಸಮಸ್ಯೆಯಾಗಿ ಬರ್ಬೋದು.
ಹಾ
ಸೊ ಅದನ್ನು ನಾವು ಡಿಸೆಕ್ಟ್ ಮಾಡಿ ಅವ್ರ ಸಿಮ್ಟಮ್ಸ್ನ ನಾವು ಅರ್ಥ ಮಾಡಿಕೊಂಡು ಒಂದೊಂದಾಗೆ ಚೆಕ್ ಮಾಡ್ಕೊಂಡು ಹೋಗೋದು.
ಹಾ
ಇವಾಗ ಅವ್ರು ಬರೀ ಹೊಟ್ಟೆ ಉರಿ ಅಂತ ಹೇಳಿದ್ರು, ಹೊಟ್ಟೆ ಉರಿ ಅಂತ ಹೇಳಿದ್ರೆ ಅದು ಸುಮಾರು ವರ್ಷಗಳಿಂದ ಇದೆ, ಸಾಕಷ್ಟು ಟೆಸ್ಟ್ ಮಾಡಿದ್ವಿ, ಏನೂ ಕಾರಣ ಕಂಡು ಬಂದಿಲ್ಲ ಅಂತ ಹೇಳಿದ್ರೆ most of the time IBS ಅಥವಾ ಫಂಕ್ಷನಲ್ ಬೌಲ್ ಡಿಸೀಸ್ ಇರ್ತದೆ, ಅಂಥವ್ರಿಗೆ ಆ ಥರ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ.
ಹಾ ಹಾ ಹ್ಮ್ ಓಕೆ, ಸಾಮಾನ್ಯವಾಗಿ ಹೊಟ್ಟೆಯಲ್ಲಿ ಯಾವೆಲ್ಲ ರೀತಿಯ ಸಮಸ್ಯೆಗಳು ಕಂಡು ಬರುತ್ತೆ ಡಾಕ್ಟರ್?
ಸೊ ಹೊಟ್ಟೆಗೆ ಕರಳಿಗೆ ಸಂಬಂಧಪಟ್ಟದಾದರೆ, ಈಗ ಅನ್ನನಾಳಕ್ಕೆ ಸಂಬಂಧಪಟ್ಟದಾದರೆ ನಮಗೆ ರಿಫ್ಲಕ್ಸ್ ಡಿಸೀಸ್, ಗರ್ಡ್ ಅಂತ ಹೇಳ್ಬೋದು, ಅಥವಾ ಈಸೋಫೇಜಲ್ ಅಲ್ಸರ್ಸ್ ಆಗ್ಬೋದು ಇನ್ಫೆಕ್ಷನ್ಸ್ ಮೂಲಕ, ಅಥವಾ ಕ್ಯಾನ್ಸರ್ ಬರ್ಬೋದು ಈಸೋಫೇಗಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದರೆ ಹೊಟ್ಟೆಗೆ ಸಂಬಂಧಪಡೋದಾದರೆ ನೀವು ಕಾಮನ್ ಅಲ್ಸರ್ಸು, ಗ್ಯಾಸ್ಟ್ರಿಕ್ ಅಲ್ಸರ್ಸ್ ಆಗ್ಬೋದು, ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಬರ್ಬೋದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಬೇರೆ ಸುಮಾರು ಅಂದರೆ ನಾನು ಹೇಳ್ದಂಗೆ ಕ್ರಾನ್ಸ್ ಎಲ್ಲ ಭಾಳ ರೇರು, ಸ್ಟಮಕಲ್ಲಿ ಇನ್ವಾಲ್ವ್ ಆಗೋಂಥದ್ದು ಆಗ್ಬೋದು, ಬಟ್ ರೇರು.
ಹ್ಮ್ ಹ್ಮ್
ಬೇರೆ ಸುಮಾರು ಕಾಯಿಲೆಗಳು ಸ್ಟಮಕ್ಕನ್ನೇ ಎಫೆಕ್ಟ್ ಮಾಡ್ಬೋದು.
ಹ್ಮ್
ಇನ್ನು ಚಿಕ್ಕ ಕರಳಿಗೆ ಬರೋದಾದರೆ ಇನ್ಫೆಕ್ಷನ್ಸ್ ಕಾಮನ್ ಆಗಿ, ಅಥವಾ ಇನ್ಫ್ಲಮೇಟ್ರಿ ಬೌಲ್ ಡಿಸೀಸು, ಕ್ಯಾನ್ಸರ್ಸು ತುಂಬ ಕಮ್ಮಿ ಚಿಕ್ಕ ಕರಳಲ್ಲಿ ಬರ್ಬೋದು.
ಹ್ಮ್ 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 ಹ್ಮ್
ದೊಡ್ಡ ಕರಳಲ್ಲಿ ನಾವು ಡೈವರ್ಟಿಕ್ಯುಲರ್ ಡಿಸೀಸ್ ಇರ್ಬೋದು, ಈಗ ಹೆಮರಾಯ್ಡ್ಸ್, ಪೈಲ್ಸ್ ಅಂತ ಏನು ಕಾಯಿಲೆ ಅದು ಎನಲ್ ಈ ರೀಜನಲ್ಲಿ ಇರ್ಬೋದು, ಅಥವಾ ಅದರಲ್ಲೂ ಕ್ಯಾನ್ಸರ್ ಬರುವಂಥದ್ದು ಕಾಯಿಲೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇನ್ಫೆಕ್ಷನ್ಸು, ಈಗ ಸಾಕಷ್ಟು ಅಕ್ಯೂಟ್ ಡಯರಿಯಾದಲ್ಲಿ ಇನ್ಫೆಕ್ಷನ್ ಬರುವಂಥದ್ದು ಇರ್ಬೋದು, ಅಥವಾ ಇದೇ ಇನ್ಫ್ಲಮೇಟರಿ ಬವಲ್ ಡಿಸೀಸೇ ಇರ್ಬೋದು.
ಹ್ಮ್ ಹ್ಮ್
ಸಾಕಷ್ಟು ಕಾಯಿಲೆಗಳು ಎಫೆಕ್ಟ್ ಆಗ್ತದೆ.
ಹ್ಮ್
ಸಿಸ್ಟಮಿಕ್ ಕಾಯಿಲೆಗಳು ನಮ್ಮ ಕರುಳಿನ ಮೇಲೆ, ಈಗ ಡಯಾಬಿಟಿಸ್ ಇರೋರಿಗೆ ಬ್ಯಾಕ್ಟೀರಿಯಲ್ ಓವರ್ ಗ್ರೋತ್ ಆಗುವಂಥದ್ದಾಗಲಿ, ಅಥವಾ ಡಯಾಬಿಟಿಸ್ ಇರೋರಿಗೆ ಡಯರಿ ಆಗುವಂಥದ್ದಾಗಲಿ, ಸಾಕಷ್ಟು ಬೇರೆ ಬೇರೆ ಆರ್ಗನ್ ಥಿಂಗ್ಸು ಇದ್ರ ಮೇಲೆ ಎಫೆಕ್ಟ್ ಮಾಡ್ಬೋದು.
ಹ್ಮ್ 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 ವೆಲ್, ನೀವು ಆರಂಭದಲ್ಲಿ ಇದಕ್ಕೆ ಕಾರಣ ಏನ್ ಡಾಕ್ಟರ್ ಅಂದಾಗ ಮೊದಲಿಗೆ ತಗೊಂಡಿದ್ದೆ ಡಯಟ್, ವಾತಾವರಣದಲ್ಲಿ ಡಯಟ್ ಕೂಡ ಸೇರುತ್ತೆ ಅಂತ. ಹೇಗಿರ್ಬೇಕು ನಮ್ಮ ಆಹಾರ ಪದ್ಧತಿ? ಎಸ್, ವಿನೋ ದಿನದ 3 ಟೈಮಲ್ಲಿ 2ರಿಂದ 3 ಟೈಮ್ ನಾವು ಹೊರಗೆ ತಿಂತಾ ಇದ್ದೀವಿ, ಜಂಕ್ ಫುಡ್ಡಿಗೆ ಅಡಿಕ್ಟ್ ಆಗ್ತಾ ಇದ್ದೀವಿ, ನಮ್ಮ ಲೈಫ್ ಒಂದು ಸ್ಟೈಲ್ ಸರಿ ಇಲ್ಲ ಅಂತ. ಬಟ್ ಮೇನ್ ರೀಸನ್ ಡಯಟ್ ಅಲ್ಲಿ ಇದು ಅಂತ.
ಸೊ ನೀವು ಇವಾಗ ಎಕ್ಸಾಕ್ಟ್ಲಿ ಇದೇ ರೀಸನ್ನಿಂದ ಡಯಟಿಂದ ಬರ್ತಿದೆ ಅಂತ ಹೇಳೋದಕ್ಕೆ ಇನ್ನೂ ಎಕ್ಸಾಕ್ಟ್ ಪುರಾವೆಗಳಿಲ್ಲ.
ಓಕೆ ಓಕೆ ಓಕೆ
ಬಟ್ ನಾವು ಈ ನೋಡಿದ್ರೆ ಈಗ ಲಾಸ್ಟ್ 3 ಇಯರ್ ವೆಸ್ಟರ್ನೈಸೇಷನ್ ಆಗ್ತಾ ಆಗ್ತಾ ನಮ್ಮಲ್ಲಿ ಈ ಕಾಯಿಲೆ ಜಾಸ್ತಿ ಬರ್ತದೆ.
ಹೌದು.
ಇದಕ್ಕೆ ಮುಂಚೆ ಜಾಸ್ತಿ ಇದ್ದಿದ್ದೇ ಪಾಶ್ಚಿಮಾತ್ಯ ದೇಶಗಳಲ್ಲಿ ಈ ಕಾಯಿಲೆ ಈಗ ಜಾಸ್ತಿ ಆಗ್ತಾಯಿದೆ. ಅಂದರೆ ಒಂದು ಥಿಂಗ್ ಹೇಳಿದ್ರೆ ವೆಸ್ಟರ್ನೈಸೇಷನ್ ಆಫ್ our diet.
ಹ್ಮ್
ನಾವು ಅವ್ರ ಈಗ ಪ್ರೊಸೆಸ್ಡ್ ಫುಡ್ ಆಗಲಿ, ಪ್ರೊಸೆಸ್ಡ್ ಮೀಟ್ ಆಗಲಿ, ತುಂಬ ರಿಫೈನ್ಡ್ ಶುಗರ್ ಆಗಲಿ, ಈ ಥರ ತೊಗೊಳಕ್ಕೆ ಶುರು ಮಾಡಿದ್ದೀವಿ.
ಹ್ಮ್ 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 ಹ್ಮ್
ನಮ್ಮಲ್ಲೂ ಕೂಡ ಇನ್ಫೆಕ್ಷನ್ ರೇಟ್ಸ್ ಕಮ್ಮಿ ಆಗಿದೆ, ಅದರಿಂದನೂ ಇರ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ಹೈಜೀನ್ ತುಂಬ ಕಮ್ಮಿ ಇಂಪ್ರೂವ್ ಆಗಿದೆ, ಅದರಿಂದನೂ ಇರ್ಬೋದು ಅಂತ ಕೆಲವು ಏನಂತಾರೆ ಹೇಳ್ತಾರೆ.
ಹ್ಮ್ ಹ್ಮ್ ರಿಸರ್ಚ್ಗಳು ಹೇಳುತ್ತವೆ ಅಂತ. ಹಾ
ಒಂದು ಆ ಥರ ಇರ್ಬೋದು. ಸೊ ಇನ್ಫ್ಯಾಕ್ಟ್ ಈ ಯಾರಿಗಾದ್ರೂ ಈ ಥರ ಕಾಯಿಲೆ ಇರೋರಿಗೆ ಕೆಲವು ಡಯಟ್ ಹೇಳ್ತೀವಿ. ಅಂದರೆ ಫಾರ್ ಎಕ್ಸಾಂಪಲ್ ಕ್ರಾನ್ಸ್ ಡಿಸೀಸ್ ಇದ್ದರೆ, ತುಂಬ ನ್ಯಾರೋ ಆಗಿದ್ದರೆ ಇಂಟೆಸ್ಟೈನ್ಸು, ಕೆಲವು ನಾರಿನ ಪದಾರ್ಥ ಎಲ್ಲ ತೊಗೊಂಡ್ರೆ ಅವ್ರಿಗೆ ನೋವು ಜಾಸ್ತಿ ಬರೋದು, ಬ್ಲಾಕ್ ಆಗ ಫೈಬರ್ ಆ ಥರ ಆಗೋ ಒಂದು ಚಾನ್ಸಸ್ ಇರ್ತದೆ.
ಹಾ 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 ಓಕೆ, ಅಂದ್ರೆ ಫೈಬರಾ ಡಾಕ್ಟರ್? ಹಾ ಹಾ ಹಾ
ಅಂಥವ್ರಿಗೆ ಅದನ್ನು ಅವಾಯ್ಡ್ ಮಾಡೋಕ್ಕೆ ಹೇಳ್ತೀವಿ.
ಹ್ಮ್ ಹ್ಮ್
ಮಿಲ್ಕ್ ಕೆಲವ್ರಿಗೆ ಅವಾಯ್ಡ್ ಮಾಡೋಕ್ಕೆ ಹೇಳ್ತೀವಿ, ಯಾಕೆಂದರೆ ಇದು ಕಾಯಿಲೆ ಜಾಸ್ತಿ ಮಾಡುತ್ತೆ ಅಂತಲ್ಲ, ಅದು ಸಿಮ್ಟಮ್ಸ್ ಜಾಸ್ತಿ ಮಾಡುತ್ತೆ, ಅದಕ್ಕೋಸ್ಕರ ಡಯರಿ ಆಗುವಂಥದ್ದು ಜಾಸ್ತಿ ಆಗ್ಬೋದು ಮಿಲ್ಕಲ್ಲಿ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೀವಿ,
ಸೊ ಅಂದ್ರೆ ಬಂದಂತವ್ರಿಗೆ ಇದನ್ನ ತಿನ್ಬೇಡಿ, ಇದನ್ನ ತಗೊಳ್ಳಿ ಅಂತ ಹೇಳ್ತೀರಿ ಅಂತ.
ತಿನ್ನಬೇಡಿ ಅಂತ ಹೇಳ್ತೀವಿ.
ಓಕೆ, ಬರುತ್ತೆ ಅಂತ ಏನಿಲ್ಲ.
ಎಕ್ಸಾಕ್ಟ್ಲಿ ಇದೇ ಫುಡ್ಡಿಂದ ಈ ಕಾಯಿಲೆ ಬಂದಿದೆ ಅಂತ ಹೇಳೋಕ್ಕಾಗಲ್ಲ, ಬಟ್ ನಾವು ಅಬ್ಸರ್ವೇಷನ್ ಪ್ರಕಾರ ವೆಸ್ಟರ್ನೈಸ್ಡ್ ಫುಡ್ ತಗೊಳ್ತಾ ತಗೊಳ್ತಾ ಇದು ಜಾಸ್ತಿ ಆಗಿದೆ ಅಂತ ಹೇಳ್ಬೋದು.
ಹಾ, ವೆಲ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಡಾಕ್ಟರ್ ಗಿರಿಜಾ ಶೆಟ್ಟಿ ಅಂತ. ನಮಸ್ತೆ ಮಾ. ಹಲೋ,
ಹಲೋ,
ನಮಸ್ತೆ.
ನಮಸ್ತೆ.
ತಮ್ಮ ಪ್ರಶ್ನೆ ಕೇಳಿ, ಡಾಕ್ಟರ್ ಇದ್ದಾರೆ.
ಅಮ್ಮ, ನಮಗೆ ಮೋಷನ್ ಸರಿ ಹೋಗುದಿಲ್ಲ, ಮೋಷನ್ ಸರಿ ಹೋಗುದಿಲ್ಲ, ಅದಕ್ಕೆ ಏನು ಮಾಡೋದು ಅಂತ. ಹೌದು, ಮೋಷನ್ ಹೋಗಿ ಅಲ್ಲಿ ಸ್ವಲ್ಪ ಗಟ್ಟಿ ಉಂಟು, ಗಟ್ಟಿ ಇರ್ತದೆ.
ಮೋಷನ್ ಸರಿ ಹೋಗೋದಿಲ್ಲ ಅಂದರೆ ಕ್ಲಿಯರ್ ಆಗಲ್ಲ ಅಂತ ನಮ್ಮ
ಗಿರಿಜಾ ಅವರೇ, ಡಾಕ್ಟರ್ ಕೇಳ್ತಾ ಇದ್ದಾರೆ, ಮೋಷನ್ ಸರಿ ಹೋಗಲ್ಲ ಅಂದ್ರೆ ಕ್ಲಿಯರ್ ಆಗಿ ಹೋಗಲ್ಲ ಅಂತನಾ ಹೇಗೆ ಅಂತ?
ಮತ್ತು ನಾವು ಇದು ಆಯುರ್ವೇದಿಕ್ ಮದ್ದು ತಗೊಳ್ತೇವೆ ಸರ್.
ಇನ್ನೊಮ್ಮೆ ಹೇಳಿ, ಇನ್ನೊಮ್ಮೆ ಹೇಳಿ. ಗಿರ್ಜಾ ಅವರೇ, ನಿಮ್ ಕರಾವಳಿ ಭಾಷೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದ್ ಕಷ್ಟ, ನಿಧಾನ ಕೇಳಿ, ಏನಾಗ್ತಿದೆ ನಿಮ್ಗೆ?
ಟೈಟಾಗಿ ಹಿಡಿತದೆ.
ಟೈಟ್ ಕಾನ್ಸ್ಟಿಪೇಷನ್ ಬಗ್ಗೆ ಹೇಳ್ತಾ ಇದ್ದಾರೆ ಅಮ್ಮ.
ಹಾ ಹಾ, ಮಲಬದ್ಧತೆ.
ಇದು ಕಾನ್ಸ್ಟಿಪೇಷನ್, ಇದು ಬೇರೆ ರೀತಿಲಿ ನೋಡ್ತೀವಿ.
ಹ್ಮ್
ಕಾನ್ಸ್ಟಿಪೇಷನ್ ಈಗ ಎರಡು ಥರ ಇದೆ. ಒಂದು ನಿಧಾನವಾಗಿ ಕರಳಲ್ಲಿ ಮೋಷನ್ಸ್ ಟ್ರಾನ್ಸ್ಫರ್ ಆಗ್ತಾ ಇದೆ, ಸೊ 2-3 ದಿವಸ ಮೋಷನ್ ಹೋಗಲ್ಲ ಅಂಥವ್ರು.
ಹ್ಮ್
ಇಲ್ಲಾಂದರೆ ಇವ್ರು ಹೇಳ್ದಂಗೆ ಮೋಷನ್ ಡೈಲಿ ಆಗುತ್ತೆ ಬಟ್ ಕ್ಲಿಯರ್ ಆಗಲ್ಲ ಅಥವಾ ಸರಿಗೆ ಹೋಗಲ್ಲ, ತುಂಬ ಹಾರ್ಡ್ ಇದೆ ಅಂತೇಳಿ, ಅದನ್ನು ಡಿಫಿಕೇಟೆಡ್ ಡಿಸಾರ್ಡರ್ ಅಂತ ಹೇಳ್ತೀವಿ.
ಹಾ ಹಾ, ಓಕೆ. ಹ್ಮ್ ಹ್ಮ್
ಅದು ಎರಡಕ್ಕೂ ಬೇರೆ ಬೇರೆ ಥರ ಟ್ರೀಟ್ಮೆಂಟು.
ಹ್ಮ್
ಕೆಲವು ಇದನ್ನು ಡಿಫಿಕೇಟರಿ ಡಿಸಾರ್ಡರ್ನ ನಾವು ಫೈಂಡ್ ಔಟ್ ಮಾಡಲಿಕ್ಕೆ ಕೆಲವು ಟೆಸ್ಟ್ಗಳು ಮಾಡ್ತೀವಿ. ಅಂಥದ್ದಿದ್ದರೆ ಕೆಲವು ಎಕ್ಸಸೈಸ್ ಮೂಲಕ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸ್ಲೋ ಟ್ರಾನ್ಸಿಟ್ ಕಾನ್ಸ್ಟಿಪೇಷನ್ ಇದ್ದರೆ ಅದಕ್ಕೆ ಕಾರಣ ಏನು ಅಂತ ಕಂಡುಹಿಡಿಯೋಕ್ಕೆ ಟ್ರೈ ಮಾಡ್ತೀವಿ. ಡಯಾಬಿಟಿಸಿಂದ ಇರ್ಬೋದು, ಥೈರಾಯ್ಡಿಂದ ಇರ್ಬೋದು, ತುಂಬ ಜಾಸ್ತಿ ಕ್ಯಾಲ್ಶಿಯಮಿಂದ ಬರ್ಬೋದು, ಏಜ್ ಆಗ್ತಾ ಆಗ್ತಾ ಬರ್ಬೋದು, ಕೆಲವು ಮೆಡಿಸಿನ್ಸಿಂದ ಬರ್ಬೋದು. ಸೊ ಇದೆಲ್ಲ ನಾವು ಅವರ ಹಿಸ್ಟ್ರಿ ತೊಗೊಂಡ್ಬಿಟ್ಟು ಅದಕ್ಕೆ ತಕ್ಕನಂಗೆ ಮೆಡಿಸಿನ್ಸ್ ಕೊಡ್ಬೋದು.
ವೆಲ್ ಓಕೆ ಡಾಕ್ಟರ್, ಒಂದು ಬ್ರೇಕ್ ತಗೊಳ್ಳೋ ಟೈಮ್. ಬ್ರೇಕ್ ಆದ್ಮೇಲೆ ಟ್ರೀಟ್ಮೆಂಟ್ ಬಗ್ಗೆ ಮಾತನಾಡೋಣ ಡಾಕ್ಟರ್.
ಶೋರ್.
ವೀಕ್ಷಕರೇ, IBD ಅಂದ್ರೆ ಈ ಹೊಟ್ಟೆ ಭಾಗದಲ್ಲಿ ಮತ್ತು ಕರುಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಜನರನ್ನ ಯಾಕೆ ಬಾಧಿಸ್ತಾ ಇದೆ, ಹೇಗೆ ಬಾಧಿಸ್ತಾ ಇದೆ ಮತ್ತು ಇದಕ್ಕೆ ಟ್ರೀಟ್ಮೆಂಟ್ ಏನು ಅಂತ ಕೂಡ ಕೇಳೋಣ. ಕಾರಣಗಳನ್ನ ಈಗಾಗಲೇ ನೋಡ್ಬಿಟ್ಟಿದೀವಿ ಅಲ್ವಾ, ಹಾಗಾದ್ರೆ ಟ್ರೀಟ್ಮೆಂಟ್ ಹೇಗೆ ಕೇಳೋಣ ಬ್ರೇಕ್ ಆದ್ಮೇಲೆ. Welcome back. Treatment ಬಗ್ಗೆ ಮಾತನಾಡ್ತೀನಿ ಅಂದೆ, ಅದಕ್ಕಿಂತ ಮುಂಚೆ ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡಿಸ್ಬಿಡೋಣ. ಮಂಡ್ಯದಿಂದ ಮಲ್ಲರಾಜು ಅಂತ. ನಮಸ್ತೆ,
ನಮಸ್ಕಾರ.
ತಮ್ಮ ಪ್ರಶ್ನೆ ಕೇಳಿ ಸರ್, ಡಾಕ್ಟರ್ ಇದ್ದಾರೆ.
ಸರ್.
ಹಾಂ, ಹೇಳಿ ಹೇಳಿ ಹೇಳಿ, ನಮಸ್ಕಾರ ಹೇಳಿ.
ನಮಸ್ಕಾರ ಸರ್. ನಮಗೆ ಮೋಷನ್ನು ಸರಿಯಾಗಿ ಆಗ್ತಾ ಇರಲಿಲ್ಲ,
ಹ್ಞೂ ಹ್ಞೂ
ಸ್ಮೆಲ್ ಬರ್ತದೆ, ಬ್ಯಾಡ್ ಸ್ಮೆಲ್ಲು,
ಹ್ಞೂ ಹ್ಞೂ
ವೆಯ್ಟು ಲಾಸ್ ಆಯ್ತಾ ಇದೆ.
ಹಾಂ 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 ಹಾಂ. ಎಷ್ಟು ದಿವಸದಿಂದ ವೆಯ್ಟ್ ಲಾಸ್ ಆಗ್ತಿದೆ ರೀ?
ಇಷ್ಟು ಪ್ರಾಬ್ಲಮ್ ಇದೆ ಸರ್.
ಹಲೋ ಮಲ್ಲರಾಜು ಅವರೇ, ಕೇಳಿಸ್ತಾ ಇದೆಯಾ?
ಹಲೋ, ಹಾಂ ಹಾಂ, ಕೇಳಿಸ್ತಾ ಇದೆ.
ಸೊ ವೆಯ್ಟ್ ಲಾಸ್ ಆಗ್ತಿದೆ, ಕಾನ್ಸ್ಟಿಪೇಷನ್ ಇದೆ ಅಂದರೆ ಡೆಫಿನೆಟ್ಲಿ ನೀವು ಕೊಲೊನೋಸ್ಕೋಪಿ ಮಾಡಿಸ್ಕೋಬೇಕಾಗತ್ತೆ.
ಹಾ,
ಕೊಲೊನೋಸ್ಕೋಪಿ ಅಂತ ಮಾಡಿಸ್ಕೊಳ್ಳಿ.
ಓಕೆ ಮಲ್ಲರಾಜ್ ಅವರೇ, ಧನ್ಯವಾದ. ನಿಮಗೆ ಅಡ್ರೆಸ್ ಬೇಕು ಅಂದ್ರೆ ಕಾರ್ಯಕ್ರಮದ ಕೊನೆಯಲ್ಲಿ ಹಾಕ್ತೀವಿ, you can contact also ಆಸ್ಪತ್ರೆಯನ್ನ. ಮತ್ತೊಬ್ಬರು ಕಾಲರ್ ಮಂಜುನಾಥ್ ಅಂತ. ನಮಸ್ತೆ.
ನಮಸ್ಕಾರ ಮೇಡಮ್.
ಹಾ, ತಮ್ಮ ಪ್ರಶ್ನೆ ಕೇಳಿ ಸರ್.
ಮೇಡಮ್, ನಾನು ಡಯಾಲಿಸಿಸ್ ಪೇಷಂಟು, 12 ವರ್ಷದಿಂದ ಡಯಾಲಿಸಿಸ್ ಮಾಡಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ನನಗೆ ತುಂಬ ಹೊಟ್ಟೆ ನೋವು ಬರುತ್ತೆ ಮತ್ತು ಹೊಟ್ಟೆ ಉರಿ ಬರುತ್ತೆ
ಓಕೆ.
ಮತ್ತು ಟಾಯ್ಲೆಟ್ ಕರೆಕ್ಟಾಗಿ ಹೋಗೋಕ್ಕಾಗಲ್ಲ.
ಹಾ ಹಾ
ಟಾಯ್ಲೆಟ್ ಅಂದರೆ ಮೋಷನ್ಸ್ ಕರೆಕ್ಟಾಗಿ ಹೋಗೋಕ್ಕಾಗಲ್ಲ.
ಹಾ ಹಾ
ಈ ಡಯಾಲಿಸಿಸ್ ಪೇಷಂಟ್ಸ್ಗೆ ಸುಮಾರು ಕಾರಣಗಳಿಂದ ಹೊಟ್ಟೆ ನೋವು ಬರ್ಬೋದು.
Okay doctor,
so ನಾವು ಒಂದೇ ಇದು ಡಿಸೈಡ್ ಜಸ್ಟ್ ಅದಕ್ಕೋಸ್ಕರ ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಹಾ ಹಾ
ಕೆಲವು ಟೈಮ್ ಡಯಾಲಿಸಿಸ್ ಅಡಿಕ್ವೇಟಾಗಿ ಮಾಡಿಸಲ್ಲ ಕೆಲವರು. ಒಂದು ವಾರಕ್ಕೆ 3 ಸರಿ ಮಾಡಿಸಿ ಅಂತ ಹೇಳಿದ್ರೆ ಒಂದು ಸರಿ ಮಾಡಿಸ್ತಾರೆ, 2 ಸರಿ ಮಾಡ್ತಾರೆ. ಅಂಥವ್ರಲ್ಲೂ ಹೊಟ್ಟೆ ಸಂಬಂಧಪಟ್ಟಾಗ ಸಿಮ್ಟಮ್ಸ್ ಬರ್ಬೋದು.
ಹ್ಮ್
Because uraemic symptoms ಅಂತ ಹೇಳ್ತೀವಿ, ಅದಿರ್ಬೋದು.
ಓಕೆ ಓಕೆ.
ಅಥವಾ ಇವ್ರು ಆಲ್ರೆಡಿ ಡಯಾಲಿಸಿಸ್ ಪೇಷಂಟ್ ಇರೋರಿಗೆ ಡಯಾಬಿಟಿಸು, BP ಅಂಥದ್ದಿರ್ತದೆ, ಅದರಿಂದ ರಕ್ತನಾಳದಲ್ಲಿ ಏನಾದರೂ ಚಲನೆ ತೊಂದರೆ ಆದರೆ ಬರ್ಬೋದು.
ಹ್ಮ್ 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 ಹ್ಮ್
ಎಲೆಕ್ಟ್ರೋಲೈಟ್ಸ್ ವೇರಿಯೇಷನ್ಸಿಂದ ಬರ್ಬೋದು. ಮೋಷನ್ಸ್ ಅವರು ಕ್ಲಿಯರ್ ಆಗಲ್ಲ ಅಂತ ಹೇಳ್ತಾರೆ.
ಹ್ಮ್
ತುಂಬ ಡಯಾಲಿಸಿಸ್ ಮಾಡೋರಿಗೆ ಕಾಮರ್ಬಿಟಿಸ್ ಜಾಸ್ತಿ ಇರೋದ್ರಿಂದ ಅದರಿಂದನೂ ಮೋಷನ್ಸ್ ತೊಂದರೆ ಬಂದಿರ್ಬೋದು.
ಹ್ಮ್ ಓಕೆ,
ಅದಕ್ಕೆಲ್ಲ ಸ್ಪೆಸಿಫಿಕ್ಕಾಗಿ ನೋಡಿಬಿಟ್ಟು ಟ್ರೀಟ್ಮೆಂಟ್ ಮಾಡೋದೇ ಒಳ್ಳೆಯದು.
ಮಾಡಬೇಕು. Fine doctor, back to pavilion ಅನ್ನೋ ರೀತಿ ಇದೇ ಸಮಸ್ಯೆಗೆ ಬರೋಣ ನಾವು ಡಾಕ್ಟರ್. ಈಗ ಟ್ರೀಟ್ಮೆಂಟ್ ಬಗ್ಗೆ ಕೇಳ್ತೀನಿ, ಅದಕ್ಕಿಂತ ಮುಂಚೆ ಕೆಲವೊಂದು ಟೆಸ್ಟ್ಗಳನ್ನು ಸಾಮಾನ್ಯವಾಗಿ ಹೇಳೇ ಹೇಳ್ತೀರಿ ಅಂತ, ಅದರಲ್ಲಿ ಯಾವ ರೀತಿ ಟೆಸ್ಟ್ಗಳನ್ನ ನಾನೇ ಸಜೆಸ್ಟ್ ಮಾಡ್ತೀನಿ
ಹೌದು. ಹ್ಞೂ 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 ಸೊ ಮೋಸ್ಟ್ ಆಫ್ the time ಕೊಲೊನೋಸ್ಕೋಪಿನಲ್ಲಿ ನಮಗೆ ಡಯಾಗ್ನೋಸಿಸ್ ಗೊತ್ತಾಗ್ತದೆ, ಎಸ್ಪೆಷಲಿ ಅಲ್ಸರೇಟಿವ್ ಕೊಲೈಟಿಸಲ್ಲಿ.
ಗೊತ್ತಾಗ್ಬಿಡತ್ತೆ? ಹಾಂ ಹಾಂ ಹಾಂ
ಕ್ರೋನ್ಸ್ ಡಿಸೀಸಲ್ಲಿ ಕೆಲವು ಟೈಮ್ ಸಣ್ಣ ಇಂಟೆಸ್ಟೈನ್, ಸಣ್ಣ ಕರಳು ಇನ್ವಾಲ್ವ್ ಆಗಿದ್ದರೆ ಕೊಲೊನೋಸ್ಕೋಪಿಲಿ ಗೊತ್ತಾಗಲ್ಲ.
ಹಾಂ
ಅಂಥವ್ರಿಗೆ ಸ್ಮಾಲ್ ಇಂಟೆಸ್ಟೈನ್ ಸ್ಟಡೀಸ್ ಮಾಡ್ತೀವಿ. ಅಂದರೆ ಅದು CT ಎಂಟ್ರೋಗ್ರಫಿ ಆಗಿರ್ಬೋದು, MR ಎಂಟ್ರೋಗ್ರಫಿ ಆಗಿರ್ಬೋದು.
ಹ್ಮ್ ಹ್ಮ್
ಕೆಲವು ಟೆಕ್ನಾಲಜಿ ಏನಂದರೆ ಎಂಟ್ರೋಸ್ಕೋಪ್ ಅಂತ, ಡಬಲ್ ಬಲೂನ್ ಅಥವಾ ಸಿಂಗಲ್ ಬಲೂನ್ ಎಂಟ್ರೋಸ್ಕೋಪ್ ಅಂತ ಇರುತ್ತೆ. ಅದನ್ನೇ ಇಂಟೆಸ್ಟೈನ್ಸ್ ಒಳಗಡೆ ತನಕ ಹೋಗಿ ನಾವು ನೋಡ್ಬೋದು.
ಹ್ಮ್
ನೋಡಿದ್ರೆ ಈ ಥರ ಏನಾದರೂ ಕಾಯಿಲೆಗಳು ಕಂಡು ಬಂದರೆ, ಅಲ್ಸರ್ ಕಂಡು ಬಂದರೆ ಅಥವಾ ರೆಡ್ನೆಸ್ ಕಂಡು ಬಂದರೆ ಅದರಿಂದ ಬಯಾಪ್ಸಿ ತೊಗೊಳ್ತೀವಿ.
ಹ್ಮ್
ಬಯಾಪ್ಸಿ ತೊಗೊಂಡು ಟೆಸ್ಟ್ ಮಾಡ್ತೀವಿ. ಇದು ಮೇನ್ ಡಯಾಗ್ನೋಸಿಸ್ಗೆ. ಬಟ್ ಬೇರೆ ಕ್ಲೂಸು ಸಿಗುತ್ತೆ ನಮಗೆ. ಮೋಷನ್ ಟೆಸ್ಟಲ್ಲಿ ಕೆಲವು ಫೀಕಲ್ ಕ್ಯಾಲ್ಪ್ರೋಟೀನ್ ಅಂತ ಮಾಡ್ತೀವಿ. ಕೆಲವು ಟೈಮು ಬ್ಲಡ್ ಟೆಸ್ಟಲ್ಲಿ CRP ಅಂತ ಮಾಡ್ತೀವಿ. ಬ್ಲಡ್ ಕೌಂಟ್ಸ್ ಮಾಡ್ತೀವಿ, HB ಕಮ್ಮಿ ಆಗಿರೋ, ಹಿಮೋಗ್ಲೋಬಿನ್ ಕಮ್ಮಿ ಆಗಿರೋಂಥದ್ದು, ಕೌಂಟ್ಸ್ ಜಾಸ್ತಿ ಆಗಿರೋಂಥದ್ದು, ಇದೆಲ್ಲ ನಮಗೆ ಕ್ಲೂಸ್ ಸಿಗುತ್ತೆ.
ಹ್ಮ್
ಈಗ ಇಂಟೆಸ್ಟೈನ್ ಅಲ್ಟ್ರಾಸೌಂಡ್ ಅಂತಲೂ ಇದೆ, ನಾನ್ ಇನ್ವೇಸಿವ್ ಟೆಸ್ಟ್.
ಹ್ಮ್
ಅದರಲ್ಲೂ ನಮಗೆ ಇಂಟೆಸ್ಟೈನ್ಸ್ ಥಿಕನಿಂಗ್ ಆಗಿರುವಂಥದ್ದು ಅಥವಾ ಚೇಂಜಸ್ ಇದ್ದರೆ, ಇಂಟೆಸ್ಟೈನ್ ಸುತ್ತಮುತ್ತ ಚೇಂಜಸ್ ಇದ್ದರೂ ಗೊತ್ತಾಗ್ತದೆ.
ಓಕೆ ಡಾಕ್ಟರ್, ಕೊನೆಯದಾಗಿ ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ.
ಹ್ಞೂ
ಶಿಲ್ಪಾ ಅಂತ, ನಮಸ್ತೆ.
ನಮಸ್ತೆ ಮೇಡಮ್.
ಹಾ, ತಮ್ಮ ಪ್ರಶ್ನೆ ಕೇಳಿಮ್ಮ.
ನಮಸ್ತೆ ಡಾಕ್ಟರ್.
ಹಾಂ, ನಮಸ್ತೆ, ಹೇಳಿ.
ಸರ್, ನನ್ನ ಹಸ್ಬೆಂಡ್ 42 ಇಯರ್ಸು.
ಹ್ಞೂ
ಅವ್ರಿಗೆ ಸ್ವಲ್ಪ ಹೊಟ್ಟೆ ನೋವು ಬರ್ತಾ ಇತ್ತು. ಅಂದರೆ ಮೊದಲಿಂದ ಸಿಮ್ಟಮ್ಸ್ ಏನೂ ಇಲ್ಲ.
ಹ್ಞೂ
ಅವ್ರಿಗೆ ಫೋರ್ತ್ ಸ್ಟೇಜ್ ಕ್ಯಾನ್ಸರ್ ಆಯಿತು.
ಕ್ಯಾನ್ಸರು, ಕರಳಿನ ಕ್ಯಾನ್ಸರ್.
ಹಾಂ ಹಾಂ.
ಓಕೆ, ಹಾಂ ಹಾಂ ಹಾಂ
ಅದು ನಮಗೆ ಸಿಮ್ಟಮ್ಸ್ ಏನೂ ಗೊತ್ತಾಗಿಲ್ಲ ಸರ್.
ಗೊತ್ತಾಗಲಿಲ್ಲ.
ನಾವು IBD IBS ಅಂತಲೇ ತಿಳ್ಕೊಂಡಿದ್ವಿ.
ಇಲ್ಲ ಇಲ್ಲ, ಅದಕ್ಕೆ ಕೆಲವು ಥಿಂಗ್ಸ್ ನಾವು ನೋಡಬೇಕಾಗತ್ತೆ. ಒಂದು, ಯಾವಾಗ ನಾವು ಈ ಟೆಸ್ಟ್ಗಳು ಮಾಡಬೇಕು ಅಂದರೆ IBS, ನಾನು ಅದಕ್ಕೆ ಆವಾಗಲೇ ಹೇಳಿದೆ, IBS ಅಂತ ನಾವು ಡಯಾಗ್ನೋಸಿಸ್ ಮಾಡೋಕ್ಕೆ ಮುಂಚೆ ಎಲ್ಲ ಥರದ್ದು ಹಿಸ್ಟ್ರಿ ವೈಸ್ ಆಗಲಿ ಅಥವಾ ಟೆಸ್ಟ್ಗಳ ವೈಸ್ ಆಗಲಿ ಚೆಕ್ ಮಾಡಿಕೊಂಡು ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ದೊಡ್ಡ ಕರಳಿನ ಕ್ಯಾನ್ಸರು ಸುಮಾರು ಟೈಮು ಸಿಮ್ಟಮ್ಸೇ ಇಲ್ಲದೆ ಇರ್ಬೋದು. ಎಸ್ಪೆಷಲಿ ರೈಟ್ ಕೊಲನಲ್ಲಿದ್ದರೆ ಬರೀ ಬ್ಲಡ್ ಕಮ್ಮಿ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಸಿಮ್ಟಮ್ಸೇ ಕೊಡದೇ ಇರ್ಬೋದು. ಲೆಫ್ಟ್ ಕೊಲನಲ್ಲಿದ್ದರೆ ಅಟ್ಲೀಸ್ಟ್ ಸ್ವಲ್ಪ ಮೋಷನ್ಸ್ ಆಗೋದು, ಬ್ಲೀಡಿಂಗ್ ಕಾಣೋದು ಆ ಥರ ಆಗುತ್ತೆ, ಗೊತ್ತಾಗುತ್ತೆ ಬೇಗ. ಬಟ್ ರೈಟ್ ಕೊಲನಲ್ಲಿ ಭಾಳ ರೇಟ್. ಸೊ ಈ ಆ್ಯಕ್ಚುಲಿ ಔಟ್ಸೈಡ್ ಕಂಟ್ರೀಸಲ್ಲೆಲ್ಲ ಅದಕ್ಕೆ ಸ್ಕ್ರೀನಿಂಗ್ ಕೊಲನೋಸ್ಕೋಪಿ ಅಂತ ಮಾಡ್ತಾರೆ. ಬಟ್ ಇಂಡಿಯಾದಲ್ಲಿ ಅಷ್ಟೊಂದು ಇನ್ಸಿಡೆನ್ಸ್ ಇಲ್ಲ ಕೊಲನ್ ಕ್ಯಾನ್ಸರ್, ಅದಕ್ಕೋಸ್ಕರ ಆ ಪ್ರೋಗ್ರಾಮ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಬಟ್ IBS ಅಂತ ನಾವು ಜನಗಳು ಜಸ್ಟ್ ಇದೇ ಸಣ್ಣ ಪುಟ್ಟ ಗ್ಯಾಸ್ಟ್ರಿಕ್ ಮಾತ್ರೆಗಳು ತೊಗೊಳ್ತೀವಿ, ಆ ಥರ ಮಾಡ್ತೀವಿ ಅನ್ನೋದು ಮಾಡಬಾರ್ದು.
ಓಕೆ.
ಸಿಮ್ಟಮ್ಸ್ ಇದ್ದರೆ ಅದನ್ನು ದಯವಿಟ್ಟು ತೋರಿಸ್ಕೊಂಡು ಚೆಕ್ ಮಾಡ್ಕೊಳ್ಳಿ.
ಹ್ಮ್
IBS ಕೆಲವು ಟೈಮ್ ಈಗ ಅವ್ರು ಹೇಳ್ದಂಗೆ ವೆಯ್ಟ್ ಲಾಸ್ ಆಗೋದು ಇದೆಲ್ಲ, ಅದಕ್ಕೆ ನಾನು ಹೇಳಿದ್ದು ಕೊಲನೋಸ್ಕೋಪಿ ಮಾಡಿಸಿ ಅಂತ.
ಹ್ಮ್ ಸಿಂಪ್ಟಮ್ಸ್ ಅದೆಲ್ಲ. ಹಾ ಹಾ ಹಾ
Weight loss is a warning sign. Weight loss ಆಗಲಿ, ಬ್ಲಡ್ ಕಮ್ಮಿ ಆಗೋದಾಗಲಿ, ಅಥವಾ ತುಂಬ ಜಸ್ಟ್ ಶಾರ್ಟ್ ಡ್ಯೂರೇಷನ್ ಸಿಮ್ಟಮ್ಸ್ ಆಗಲಿ, ಎಸ್ಪೆಷಲಿ ಕ್ಯಾನ್ಸರ್ ಅಂಥದ್ದು ಏನಾದರೂ ಇದು ಮಾಡ್ಬೇಕಂತ ಹೇಳಿದ್ರೆ ಜಸ್ಟ್ 1-2-3 ಮಂತ್ಸ್ ಸಿಮ್ಟಮ್ಸ್ ಇರುತ್ತೆ, ಸಡನ್ನಾಗಿ ಗೊತ್ತಾಗ ಪ್ರಾಬ್ಲಮ್ಸ್ ಬಂದಿರುತ್ತೆ, ಅಥವಾ ಫ್ಯಾಮಿಲಿ ಹಿಸ್ಟ್ರಿಲಿ ಕ್ಯಾನ್ಸರ್ಸ್ ಇದ್ದರೆ ಅಂಥವರೆಲ್ಲ ಡೆಫಿನೆಟಾಗಿ ಚೆಕ್ ಮಾಡಿಸ್ಕೋಬೇಕು.
ಓಕೆ, ಕೊನೆಯದಾಗಿ ಬರೋದೇ ಇದಕ್ಕೆಲ್ಲ ಪರಿಹಾರ ಏನು, ಟ್ರೀಟ್ಮೆಂಟ್ ಹೇಗೆ ಡಾಕ್ಟರ್ ಅಂತ?
ಟ್ರೀಟ್ಮೆಂಟ್, ಇನ್ಫ್ಲಮೇಟರಿ ಬಾಲ್ ಡಿಸೀಸ್ ಬಗ್ಗೆ ಟ್ರೀಟ್ಮೆಂಟ್ ಅಂದರೆ ಟ್ರೀಟ್ಮೆಂಟ್ ಇದೆ.
ಹ್ಮ್ ಹ್ಮ್
ಎರಡು ಥಿಂಗ್ಸು ನಾವು ಯಾವಾಗಲೂ ಪೇಷಂಟ್ಸ್ ಹೇಳಬೇಕಂತ ಹೇಳಿದ್ರೆ, ಇದು ದೀರ್ಘಾವಧಿ ಟ್ರೀಟ್ಮೆಂಟು, ತುಂಬ ಸುಮಾರು Long term treatment.
Okay, long term.
So ಅವ್ರದ್ದು ಫಾಲೋಅಪ್ಪು ಭಾಳ ನೆಸೆಸರಿ, ಕೋಆಪ್ರೇಷನ್ ಭಾಳ necessary.
ಹ್ಮ್
At the same time doctor patient relationship ಅಷ್ಟೇ ಚೆನ್ನಾಗಿರಬೇಕಾಗತ್ತೆ ಇದರಲ್ಲಿ, because ಅವರಿಬ್ಬರು ಒಟ್ಟಿಗೆ ಹೋಗ್ಬೇಕಾಗತ್ತೆ ಇದು ಟ್ರೀಟ್ಮೆಂಟ್ ಮಾಡ್ಕೊತ.
ಹ್ಮ್ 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 ಓಕೆ. ಹಾಂ.
ಕೋಆಪ್ರೇಷನ್ ತುಂಬ ಇಂಪಾರ್ಟೆಂಟ್. ಮೆಡಿಸಿನ್ಸ್ ಇದೆ, ಸಾಕಷ್ಟು ರಿಸರ್ಚ್ ಇದರಲ್ಲಿ ಈ ಫೀಲ್ಡಲ್ಲಿ ಆಗ್ತಾ ಇದೆ. ಹೊಸ ಹೊಸ ಮೆಡಿಸಿನ್ ಬರ್ತಾ ಇದೆ. ಹಿಂದೆ ಇದ್ದ ಮೆಡಿಸಿನ್ಸ್ಗಿಂತ ಇವಾಗ ಬೆಟರ್ ಬೆಟರ್ ಮೆಡಿಸಿನ್ಸ್ ಇದೆ. ಸೇಫ್ಟಿ ಪ್ರೊಫೈಲ್ ಚೆನ್ನಾಗಿದೆ ಮೆಡಿಸಿನ್ಸ್ದು, ಕಂಟ್ರೋಲು ಚೆನ್ನಾಗಿ ಸಿಗ್ತಾ ಇದೆ. ಇನ್ನೂ ಜಾಸ್ತಿ ಮೆಡಿಸಿನ್ಸ್ ಬರ್ತಾ ಇದೆ ಪೈಪ್ಲೈನಲ್ಲಿ, ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ ಟ್ರೀಟ್ಮೆಂಟಲ್ಲಿ. ಟ್ರೀಟ್ಮೆಂಟ್ ಮಾಡ್ಕೊತ ಹೋದರೆ ಕಂಟ್ರೋಲ್ ಇಟ್ಕೋಬೇಕು. ಈ ಡಿಸೀಸ್ನ ಕಂಟ್ರೋಲ್ ಇಟ್ಕೊಂಡಷ್ಟು ಔಟ್ಕಮ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಈಗ ಡಯಾಬಿಟಿಸ್ನ ಕಂಟ್ರೋಲ್ ಇಟ್ಕೋಬೋದು, ಅದೇ ಥರ ಈ ಡಿಸೀಸ್ನು ಕಂಟ್ರೋಲ್ ಇಟ್ಕೋಬೋದು. ಕಂಟ್ರೋಲ್ ಇಟ್ಕೊಂಡ್ರೆ ಕಾಯಿಲೆ ರೆಮಿಷನ್ ಅಂತ ಹೇಳ್ತೀವಿ ಅದನ್ನು. ಕಂಟ್ರೋಲ್ ಇದ್ದರೆ ಅದರ ಔಟ್ಕಮ್ ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಕಂಟ್ರೋಲ್ ತಪ್ಪಿತು ಅಥವಾ ಏರುಪೇರು ಆಗ್ತಾಯಿದೆ ಅಂತ ಹೇಳಿದ್ರೆ ಮುಂದೆ ಕಾಂಪ್ಲಿಕೇಶನ್ ಆದಮೇಲೆ ಗೊತ್ತಾಗ್ತದೆ ಅದು ಕಂಟ್ರೋಲ್ ಇರಲಿಲ್ಲ ಅಂತ.
ಹಾ ಹಾ ಓಕೆ ಓಕೆ
ಸೊ ಮೆಡಿಸಿನ್ಸ್ ಇದೆ. ಕೆಲವು ಸಿಚುವೇಶನ್ ಸರ್ಜರಿನೂ ಮಾಡ್ತೀವಿ.
ಹಾಂ ಹಾಂ
ಸರ್ಜರಿ ಫಾರ್ ಎಕ್ಸಾಂಪಲ್ ಅಲ್ಸರೇಟಿವ್ ಕೊಲೈಟಿಸ್ಗೆ surgery is one of the treatment. ಅಂದರೆ ಕಂಪ್ಲೀಟ್ ಕ್ಯೂರ್ ಆಗುತ್ತೆ.
ಓಕೆ
ಅದು ಒನ್ ಆಫ್ the ದೊಡ್ಡ ಕರಳು ತೆಗೆದುಬಿಡ್ತಾರೆ. ಅಂದರೆ ಸುಮಾರು ಜನಕ್ಕೆ ಅವಶ್ಯಕತೆ ಬಿದ್ದರೆ ದೊಡ್ಡ ಕರಳು ತೆಗಿತೀವಿ.
ಓಕೆ
ಅಥವಾ ತುಂಬ ಅಕ್ಯೂಟ್ ಸಿವಿಯರ್ ಕೊಲೈಟಿಸ್ ಇತ್ತು, ತುಂಬ ಲೈಫ್ ಥ್ರೆಟ್ನಿಂಗ್ ಇದ್ದಾಗ ತೆಗಿತೀವಿ.
ಹ್ಮ್ ಹ್ಮ್
ತುಂಬ ಟ್ರೀಟ್ಮೆಂಟ್ ಕೊಟ್ಟರು ಸರಿ ಹೋಗ್ತಿಲ್ಲ ಕಾಯಿಲೆ ಅಂಥವ್ರಿಗೆ ತೆಗಿತೀವಿ.
ಹ್ಮ್
ಅಥವಾ ಕ್ಯಾನ್ಸರ್ ಇದ್ದರೆ ಆವಾಗಲೂ ಆಪ್ರೇಷನ್ ಮಾಡಿ ತೆಗಿಬೋದು.
ಹ್ಮ್
ಸಣ್ಣ ಇದು ಕ್ರಾನ್ಸ್ ಡಿಸೀಸಲ್ಲಿ ಭಾಳ ಕಮ್ಮಿ ಸರ್ಜರಿ ಮಾಡೋದು. ಬಟ್ ಅದರಲ್ಲೂ ತುಂಬ ನ್ಯಾರೋಯಿಂಗ್ ಆಗಿ ಬ್ಲಾಕ್ ಆಯಿತು ಅಂದರೆ ಸರ್ಜರಿ ಮಾಡೋಂಥದ್ದು, ಬರೀ ಒಂದೇ ಭಾಗ ಇನ್ವಾಲ್ವ್ ಆಗಿದ್ದರೆ ಸರ್ಜರಿ ಮಾಡಿ ತೆಗೆದುಬಿಡುವಂಥದ್ದು, ಇದೆಲ್ಲ ಮಾಡ್ಬೋದು.
ಹ್ಮ್ ಓಕೆ, ನೀವು ಆರಂಭದಲ್ಲೇ ಹೇಳಿದ್ರಿ ಡಾಕ್ಟರ್, ಇದು ತುಂಬಾ ಲಾಂಗ್ ಟೈಮ್ ತಗೊಳುತ್ತೆ ಟ್ರೀಟ್ಮೆಂಟ್ಗೆ, ಯಾವುದೋ ಒಂದ್ಸಲ ಹೋಗಿ ನೋಡ್ಕೊ ಬಂದ ತಕ್ಷಣ ಆಗಲ್ಲ ಅಂತ.
ಆಗಲ್ಲ.
ಈ ಲಾಂಗ್ ಟರ್ಮ್ ಅಂದಾಗ ಡೆಫಿನೆಟ್ಲಿ ಕೆಲವೊಂದು ಕಾಂಪ್ಲಿಕೇಶನ್ಸ್ ಇರುತ್ತೆ ಅಂತ ಭಯ ಆಗುತ್ತೆ ಪೇಷಂಟ್ಗೆ.
ಹೌದು ಹೌದು.
ಏನ್ ಹೇಳ್ತೀರಿ?
ಸೊ ಒಂದು ಕಾಂಪ್ಲಿಕೇಶನ್ ನಾನು ಆಲ್ರೆಡಿ ಹೇಳಿದೆ, ಕರಳಿನ ಕ್ಯಾನ್ಸರು. ಸೊ ಕೋಲೋರೆಕ್ಟಲ್ ಕ್ಯಾನ್ಸರ್ ಅಂತ ಬರುತ್ತೆ, ಎಸ್ಪೆಷಲಿ ಅಲ್ಸರೇಟಿವ್ ಕೊಲೈಟಿಸಲ್ಲಿ ಕ್ಯಾನ್ಸರ್ ಆಗ್ಬೋದು. ಇನ್ನೊಂದು ಕಾಂಪ್ಲಿಕೇಶನ್ ಅಂದರೆ ಹೊಟ್ಟೆ ಒಳಗಡೆ ಕರಳು ತುಂಬ ಸಿವಿಯರ್ ಕೊಲೈಟಿಸ್ ಇದ್ದರೆ ಒಡ್ಕೊಂಡ್ಬಿಡ್ಬೋದು, ಹೊಟ್ಟೆ ಒಳಗಡೆ ಪರ್ಫರೇಷನ್ ಆಗ್ಬೋದು, ಆವಾಗಲೂ ಎಮರ್ಜೆನ್ಸಿ ಸರ್ಜರಿ ಬೇಕಾಗುವಂಥದ್ದು.
ಹ್ಮ್ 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 ಹ್ಮ್
ಇನ್ನೊಂದು ಬ್ಲೀಡಿಂಗ್ ಆಗೋದು, ತುಂಬ ಎಕ್ಸೆಸಿವ್ ಬ್ಲೀಡಿಂಗ್ ಆಗಿ ಬ್ಲಡ್ ಕಮ್ಮಿ ಆಗೋದು, ಅದು ಒಂದು ಇದಾಗ್ಬೋದು.
ಹ್ಮ್
ಇನ್ನೊಂದು ಬ್ಲಾಕ್ ಆಗುವಂಥದ್ದು, ಬ್ಲಾಕ್ ಆದರೆ ವಾಮಿಟಿಂಗ್ ಆಗೋದು ಅಂತಲ್ಲಿ ಬಂದಾಗ ಎಮರ್ಜೆನ್ಸಿ ಕೆಲವು ಟೈಮ್ ಸರ್ಜರಿ ಮಾಡಬೇಕಾಗುತ್ತೆ, ಈ ಥರ ಆಗ್ಬೋದು ಮೇನ್ಲಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಏನಂದರೆ ಕ್ರಾನ್ಸ್ ಡಿಸೀಸಲ್ಲಿ ಒಂದು ಕರಳಿಗೂ ಇನ್ನೊಂದು ಕರಳಿಗೂ ಅಟ್ಯಾಚ್ಮೆಂಟ್ ಆಗ್ಬೋದು, ಫಿಸ್ಟುಲೈಸೇಷನ್ ಥರ, ಅಥವಾ ಕರಳಿಂದ ಬೇರೆ ಆರ್ಗನ್ಸ್ಗೆ ಯೂಟ್ರಸ್ ಅಥವಾ ವೆಜೈನಾಗೆ ಕನೆಕ್ಷನ್ಸ್ ಆಗ್ಬೋದು, ಬ್ಲ್ಯಾಡರ್ ಯೂರಿನರಿ ಟ್ರ್ಯಾಕ್ಟಿಗೆ ಕನೆಕ್ಷನ್ಸ್ ಆಗ್ಬೋದು, ಸ್ಕಿನ್ನಿಗೆ ಕನೆಕ್ಷನ್ಸ್ ಆಗ್ಬೋದು, ಫಿಸ್ಟುಲೈಸಿಂಗ್ ಡಿಸೀಸ್, ಪೆರಿಯನಲ್ ಡಿಸೀಸು ಆಗ್ಬೋದು.
ಹಾ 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 ಓಕೆ. ಹ್ಮ್ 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 ಹ್ಮ್
ಫಿಸ್ಟುಲ ಅದು ಕಾಂಪ್ಲಿಕೇಶನ್ ಅದಕ್ಕಿಂತ ಅದು one of the symptom of Crohn's.
Hmm hmm so ಈ ಸಮಸ್ಯೆಗೆ ಒಂದು ಟೇಕ್ ಹೋಮ್ ಮೆಸೇಜ್ ಅಂದ್ರೆ ಏನು ಹೇಳ್ತೀರಿ doctor patient?
So take home message ಅಂತ ಹೇಳಿದ್ರೆ, ಒಂದು ಧೈರ್ಯಗೆಡೋ ಅವಶ್ಯಕತೆ ಇಲ್ಲ, ಟ್ರೀಟ್ಮೆಂಟ್ ಇದೆ, ಕಂಟ್ರೋಲ್ ಮಾಡ್ಕೋಬೇಕು, ನಾವು ರೆಗ್ಯುಲರ್ ಫಾಲೋ ಅಪ್ ಮಾಡ್ಕೋಬೇಕು, ರೆಗ್ಯುಲರ್ ಟ್ರೀಟ್ಮೆಂಟ್ ಮಾಡ್ಕೋಬೇಕು.
ಆಹಾ, ಟ್ರೀಟ್ಮೆಂಟ್ ಇದೆ, ಹ್ಮ್ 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 ಹ್ಮ್
ಸ್ವಲ್ಪ ಫೈನಾನ್ಷಿಯಲ್ ಕನ್ಸ್ಟೆಂಟ್ಸ್ ಇದ್ರೂ ಸಾಕಷ್ಟು ಈಗ ನಮ್ಮ ಕೆಲವು ಹಾಸ್ಪಿಟಲ್ಸಲ್ಲಿ IBD groups ಅಂತ ಅದೇ ಹಾಸ್ಪಿಟಲ್ದು ಒಂದು ಫ್ಯೂ ಪೇಷಂಟ್ಸ್ ಗ್ರೂಪ್ ಮಾಡ್ಕೊತಾರೆ. ಸೊ ಅವರಲ್ಲೇ ಕೆಲವು ಹೆಲ್ಪು ಆಗುತ್ತೆ, ಕೆಲವು ನಾಲೆಜ್ ಶೇರಿಂಗು ಆಗುತ್ತೆ, ಆ ಥರನೂ ಮಾಡ್ಕೊಬೋದು.
ಹ್ಮ್
ಹೆದರಿಕೆ ಬೀಳುವಂಥದ್ದು ಏನಿಲ್ಲ, ಕಂಟ್ರೋಲ್ ಮಾಡಿ ಇಟ್ಕೊಂಡ್ರೆ ಔಟ್ಕಮ್ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
Almost normal life, quality of life improve ಆಗ್ಬೋದು. ಇನ್ನೊಂದೇನೆಂದರೆ ಇದರಲ್ಲಿ Life span almost normal person ಅಷ್ಟೇ ಇರುತ್ತೆ.
ಹಾ ಹಾ
ಕ್ವಾಲಿಟಿ ಆಫ್ ಲೈಫ್ ಸ್ವಲ್ಪ ವೇರಿಯೇಷನ್ ಇರ್ತದೆ. ಅದನ್ನು ನಾವು ಕಂಟ್ರೋಲ್ ಮಾಡಿ ಇಟ್ಕೊಂಡ್ರೆ it should be fine.
Well, thank you so much doctor. ಇನ್ನು ವೀಕ್ಷಕರೇ, ಇವತ್ತು ಇಷ್ಟೊತ್ತೇನು ಸಮಸ್ಯೆ ಬಗ್ಗೆ ಮಾತನಾಡ್ತಾ ಇದ್ವಿ. ಇದೇ ರೀತಿಯ ಸಮಸ್ಯೆ ನಮ್ಮಲ್ಲೂ ಅಥವಾ ನಮ್ಮ ಕುಟುಂಬದಲ್ಲಿ ಯಾರಿಗೋ ಇದೆ, ನಾವು ಟ್ರೀಟ್ಮೆಂಟ್ ತಗೊಳ್ಬೇಕು, ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ಯಾರನ್ನ ಮಾಡಬೇಕು, ಯಾವ ಹಾಸ್ಪಿಟಲ್ ಅಂದ್ರೆ ಡೆಫಿನೆಟ್ಲಿ ಅಡ್ರೆಸ್ನ ನೀವು ನೋಟ್ ಮಾಡ್ಕೊಳ್ಬೋದು, ನೋಟ್ ಡೌನ್ ಮಾಡ್ಕೊಳ್ಳಿ. ನಮ್ಮ ಜೊತೆ ಇವತ್ತು ಡಾಕ್ಟರ್ ರಘು ಬಿ.ಎಂ ಇದ್ರು, ಉದರ ರೋಗ ತಜ್ಞರು, ನವಚೇತನ ಹಾಸ್ಪಿಟಲ್ ಯಲಹಂಕದಲ್ಲಿದೆ, ಬೆಂಗಳೂರು. ಫೋನ್ ನಂಬರ್ ಕೂಡ ಕೊಡ್ತೀವಿ, you can contact also. Number ಈ ರೀತಿಯಾಗಿರುತ್ತೆ: 9686334568. ಮತ್ತೊಂದು ನಂಬರ್ 80897 06944. ಈ ನಂಬರ್ಗೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನ ಕೇಳ್ಕೋಬಹುದು. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ನೆನಪಿರಲಿ, ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.